ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರಾಜ್. ನಾನು ಒಂದು ದೊಡ್ಡ ನಗರದಲ್ಲಿ ವಾಸಿಸುತ್ತಿದ್ದೇನೆ ಮತ್ತು ಓದುತ್ತಿದ್ದೇನೆ. ಒಂದು ರಾತ್ರಿ ಜೋರಾಗಿ ಮಳೆ ಬರುತ್ತಿತ್ತು. ರಾತ್ರಿ 11ರ ಸುಮಾರಿಗೆ ನನ್ನ ಮಲಗುವ ಕೋಣೆಯ ಬಾಗಿಲು ಬಡಿಯುವುದನ್ನು ನಾನು ಕೇಳಿದೆ. ನಾನು ಬಾಗಿಲು ತೆರೆದಾಗ ರಶ್ಮಿ ಭಾಬಿ ತನ್ನ ನೈಟಿಯಲ್ಲಿ ಮುಳುಗಿ ಗೇಟ್ ಬಳಿ ನಿಂತಿದ್ದಳು. ಅವಳನ್ನು ನೋಡಿ ನನಗೆ ಆಘಾತವಾಯಿತು ಮತ್ತು ನನ್ನ ಹೃದಯ ಬಡಿಯಲು ಪ್ರಾರಂಭಿಸಿತು. ನಾನು ಅವಳನ್ನು ಒಳಗೆ ಬರಲು ಹೇಳಿದೆ ಮತ್ತು ನಂತರ ಇಡೀ ರಾತ್ರಿ ಅವಳೊಂದಿಗೆ ಕಳೆದೆ. ನಾನು ಏನು ಮಾಡಿದೆ? ಕಥೆಯನ್ನು ಪ್ರಾರಂಭಿಸೋಣ. ನಾನು ನನ್ನ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೇನೆ. ಒಂದು ದಿನ ನವವಿವಾಹಿತ ದಂಪತಿಗಳು ನನ್ನ ಎದುರಿನ ಮನೆಗೆ ಬಂದರು. ಅವರು ಬಂದ 2 ದಿನಗಳ ನಂತರ ನಾನು ಹೊರಗೆ ಕುಳಿತಿದ್ದಾಗ ಆ ವ್ಯಕ್ತಿ ತನ್ನ ಬ್ಯಾಗನ್ನು ಹೊತ್ತುಕೊಂಡು ಹೋಗುವುದನ್ನು ನೋಡಿದೆ. ಆದರೆ ಆ ಮಹಿಳೆ ಅವನನ್ನು ಬೀದಿಯಲ್ಲಿ ಬಿಡುತ್ತಿದ್ದಳು. ನಾನು ಅವಳನ್ನು ನೋಡಿದ ತಕ್ಷಣ ನಾನು ನೋಡುವುದನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಅವಳು ಎಷ್ಟು ಸುಂದರ ಮಹಿಳೆ! ಅವಳು ನೀಲಿ ಸೀರೆ ಧರಿಸಿದ್ದಳು. ಅವಳು ಸುಮಾರು 25ರಿಂದ 26 ವರ್ಷ ವಯಸ್ಸಿನವಳಾಗಿರಬೇಕು. ಅವಳು ಹಿಂತಿರುಗುವವರೆಗೆ ನಾನು ಕಾಯುತ್ತಿದ್ದೆ. ನಾನು ನನ್ನ ಮನೆಯ ಹೊರಗಿನ ಪ್ಲಾಟ್ಫಾರ್ಮ್ನಲ್ಲಿ ಕಾಯುತ್ತಾ ಕುಳಿತೆ. ಕೆಲವು ನಿಮಿಷಗಳ ನಂತರ ಆ ಮಹಿಳೆ ಒಬ್ಬಂಟಿಯಾಗಿ ಬೀದಿಯಿಂದ ಹಿಂತಿರುಗಿ ನನ್ನನ್ನು ನೋಡಲು ಪ್ರಾರಂಭಿಸಿದಳು. ನಂತರ ಅವಳು ತನ್ನ ಮನೆಯೊಳಗೆ ಹೋಗಿ ಬಾಗಿಲು ಮುಚ್ಚಿದಳು. ಪ್ರತಿದಿನ ಬೆಳಗ್ಗೆ 5 ಗಂಟೆಯ ಸುಮಾರಿಗೆ ನಾನು ಎಚ್ಚರಗೊಂಡು ಟೆರಸ್ನಲ್ಲಿರುವ ಅಟ್ಯಾಚ್ಡ್ ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗುತ್ತಿದ್ದೆ. ಅದಕ್ಕೆ ಒಂದು ಸಣ್ಣ ಪರದೆ ಇತ್ತು. ಅದರ ಮೂಲಕ ನನಗೆ ಎದುರಿನ ಮನೆಯ ಛಾವಣಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಫ್ರೆಶ್ ಆದ ನಂತರ ನಾನು ಸ್ನಾನ ಮಾಡಲು ಕುಳಿತಾಗ ಎದುರಿನ ಮನೆಯ ಛಾವಣಿಯಿಂದ ಕೆಲವು ಶಬ್ದಗಳು ಬರುತ್ತಿದ್ದವು. ಇಂದು ಮೊದಲು ಆ ಛಾವಣಿಯಿಂದ ನನಗೆ ಯಾವುದೇ ಶಬ್ದ ಕೇಳಿಸಲಿಲ್ಲ. ಅದು ಬರಲು ಪ್ರಾರಂಭಿಸಿದಾಗ ನಾನು ನೋಡಿದೆ. ಬಾತ್ರೂಮ್ ಪರದೆ ಎತ್ತರವಾಗಿತ್ತು. ಆದ್ದರಿಂದ ನಾನು ಖಾಲಿ ಬಕೆಟನ್ನು ತಲೆಕೆಳಗಾಗಿ ತಿರುಗಿಸಿ ಅದರ ಮೇಲೆ ಹತ್ತಿ ಪರದೆಯ ಮೂಲಕ ಛಾವಣಿಯ ಮೇಲೆ ಇಣುಕಿದೆ. ನಾನು ಪರದೆಯ ಹೊರಗೆ ನೋಡಿದ ತಕ್ಷಣ ನೀಲಿ ಸೀರೆ ಮತ್ತು ಅಲ್ಲಿ ಒಣಗುತ್ತಿರುವ ಮುದ್ರಿತ ಶರ್ಟನ್ನು ನೋಡಿದೆ. ನಾನು ಸೀರೆಯನ್ನು ನೋಡಿದ ತಕ್ಷಣ ಅದು ನಿನ್ನೆ ನನ್ನ ಅತ್ತಿಗೆಯನ್ನು ನೋಡಿದ ಅದೇ ಸೀರೆ ಎಂದು ನನಗೆ ತಿಳಿದಿತ್ತು. ನಾನು ಕಿಟಕಿಯಿಂದ ಟೆರೆಸ್ನತ್ತ ಬೇಗನೆ ನೋಡಿದೆ ಮತ್ತು ಪಕ್ಕದ ಮನೆಯ ಮಹಿಳೆ ಹಗ್ಗದಲ್ಲಿ ಬಟ್ಟೆಗಳನ್ನು ಒಣಗಿಸುತ್ತಿದ್ದಳು. ಅವಳು ಕಪ್ಪು ಟೀ ಶರ್ಟ್ ಮತ್ತು ಕಪ್ಪು ಪೈಜಾಮಾ ಧರಿಸಿದ್ದಳು. ನಾನು ಕಿಟಕಿಯಿಂದ ಅವಳನ್ನು ನೋಡಿದೆ. ಒಣಗಿದ ನಂತರ ಅವಳು ಟೆರೆಸ್ ಗೋಡೆಯ ಮೂಲೆಯಲ್ಲಿ ಕುಳಿತು ಸ್ನಾನ ಮಾಡಲು ಪ್ರಾರಂಭಿಸಿದಳು. ಎದುರಿನ ಮನೆಯ ಛಾವಣಿಯ ಗೋಡೆಗಳು ಎತ್ತರವಾಗಿದ್ದವು. ನೆರೆಯ ಮನೆಗಳಿಂದ ಟೆರೆಸ್ ಅನ್ನು ನೋಡಲು ಯಾರಿಗೂ ಸಾಧ್ಯವಾಗಲಿಲ್ಲ. ನಮ್ಮ ಛಾವಣಿಯಿಂದಲೂ ಅಲ್ಲಿ ನೋಡುವುದು ಕಷ್ಟಕರವಾಗಿತ್ತು. ಆದರೆ ಟೆರೆಸ್ನ ಅಟ್ಯಾಚ್ಡ್ ಬಾತ್ರೂಮ್ ಟೆರೆಸ್ನ ಒಂದು ಮೂಲೆಯಲ್ಲಿತ್ತು. ಟೆರೆಸ್ನ ಮೇಲ್ಛಾವಣಿಯನ್ನು ನೋಡುತ್ತಿತ್ತು. ಸ್ನಾನದ ನಂತರ ಮಹಿಳೆ ತನ್ನ ಕೂದಲನ್ನು ಮತ್ತು ಬಿಳಿ ಟವಲನ್ನು ಒಣಗಿಸಲು ಪ್ರಾರಂಭಿಸಿದಳು. ಒಣಗಿದ ನಂತರ ಅವಳು ಅದೇ ಟವಲನ್ನು ತನ್ನ ಕೂದಲಿನ ಸುತ್ತಲೂ ಸುತ್ತುಕೊಂಡಳು. ನಂತರ ಅವಳು ಕೆಳಗೆ ಹೋದಳು. ಕೊನೆಯ ಅರ್ಧ ಗಂಟೆ ನಂಬಲಾಗದಷ್ಟು ಮೋಜಿನದ್ದಾಗಿತ್ತು ಮತ್ತು ನನಗೆ ಲಾಟರಿಯಾಗಿತ್ತು. ನಂತರ ನಾನು ಸ್ನಾನ ಮಾಡಿ ರೆಡಿಯಾಗಿ ಕಾಲೇಜಿಗೆ ಹೋದೆ. ಆ ದಿನ ನನಗೆ ಕಾಲೇಜಿಗೆ ಹೋಗುವ ಮನಸ್ಸೇ ಇರಲಿಲ್ಲ, ಏಕೆಂದರೆ ಪಕ್ಕದ ಮನೆಯ ಅತ್ತಿಗೆ ದಿನವಿಡೀ ನನ್ನ ಮನಸ್ಸಿನಲ್ಲಿದ್ದಳು ಮತ್ತು ನಾನು ಅವಳನ್ನು ಮರೆಯಲು ಸಾಧ್ಯವಾಗಲಿಲ್ಲ. ಆ ರಾತ್ರಿ ಸುಮಾರು 10 ಗಂಟೆಗೆ ನಾನು ನನ್ನ ಹಾಸಿಗೆಯ ಮೇಲೆ ಮಲಗಿ ಅವಳ ಕನಸಿನಲ್ಲಿ ಕಳೆದುಹೋದೆ. ನಾನು ಹೇಗಾದರೂ ಅವಳೊಂದಿಗೆ ಮಾತನಾಡಬೇಕಾಗಿತ್ತು. ಮರುದಿನ ಭಾನುವಾರವಾಗಿದ್ದರೂ ನಾನು ಬೇಗನೆ ಎಚ್ಚರಗೊಂಡು ನಮ್ಮ ಟೆರೆಸ್ನಲ್ಲಿರುವ ಬಾತ್ರೂಮ್ಗೆ ಬೇಗನೆ ಹೋದೆ. ಸ್ವಲ್ಪ ಸಮಯದ ನಂತರ ನನ್ನ ಅತ್ತಿಗೆ ಸ್ನಾನ ಮಾಡಲು ಬಂದಳು. ಅವಳ ಟೆರೆಸ್ನಲ್ಲಿ ಸಿಮೆಂಟ್ ಟ್ಯಾಂಕ್ ಇತ್ತು ಮತ್ತು ಅವಳು ಆ ನೀರಿನಲ್ಲಿ ಸ್ನಾನ ಮಾಡಿದಳು. ಸ್ನಾನ ಮಾಡಿದ ನಂತರ ಅವಳು ಬೂದು ಬಣ್ಣದ ರೇಷ್ಮೆ ಸಮಾನವಾದ ನೈಟಿಯನ್ನು ಧರಿಸಿ ಕೆಳಗೆ ಹೋದಳು.
ನಾನು ಕೂಡ ಸ್ನಾನ ಮಾಡಿ ಕೆಳಗೆ ಬಂದೆ. ನಂತರ ನನಗೆ ಒಂದು ಐಡಿಯಾ ಬಂತು ಮತ್ತು ಮಧ್ಯಾಹ್ನ 1 ಗಂಟೆಯ ಸುಮಾರಿಗೆ ನಾನು ಅವಳ ಮನೆಗೆ ಹೋಗಿ ಅವಳ ಬಾಗಿಲು ತಟ್ಟಿದೆ. ಅವಳು ಗೇಟ್ ತೆರೆದ ತಕ್ಷಣ ನಿನಗೆ ಏನು ಬೇಕು ಎಂದು ಕೇಳಿದಳು. ನಾನು ಗಟ್ಟಿಯಾದ ಧ್ವನಿಯಲ್ಲಿ, ಅಕ್ಕ, ನಾನು ಸ್ವಲ್ಪ ಸಕ್ಕರೆ ತರಬಹುದೇ ಎಂದು ಕೇಳಿದೆ. ಅವಳು ನೀನು ಎದುರಿನ ಮನೆಯಲ್ಲಿ ವಾಸಿಸುತ್ತೀಯಾ ಎಂದು ಉತ್ತರಿಸಿದಳು. ನಾನು ಹೌದು ಭಾಬಿ. ಭಾಬಿ ನನ್ನನ್ನು ಒಳಗೆ ಬರಲು ಹೇಳಿದರು. ಭಾಬಿ ನನ್ನನ್ನು ಅವಳ ಅಡುಗೆ ಮನೆಗೆ ಕರೆದು ಹೋಗಿ ನನಗೆ ಒಂದು ಬಟ್ಟಲು ಸಕ್ಕರೆ ಕೊಡಲು ಪ್ರಾರಂಭಿಸಿದರು. ಅಷ್ಟರಲ್ಲಿ ನಾನು ಭಾಬಿಯ ಸೌಂದರ್ಯವನ್ನು ಮೆಚ್ಚಲು ಪ್ರಾರಂಭಿಸಿದೆ. ಭಾಬಿಯ ನೋಟ ನನ್ನ ಕಣ್ಣಿಗೆ ಬಿತ್ತು ಮತ್ತು ಅವಳು ಸ್ವಲ್ಪ ಅನಾವರವಳಾದಳು. ನಾನು ಪರಿಸ್ಥಿತಿಯನ್ನು ಗ್ರಹಿಸಿ ಬೇಗನೆ ಸಕ್ಕರೆ ತೆಗೆದುಕೊಂಡು ಹೊರಟೆ. ಹಲವಾರು ದಿನಗಳ ಕಾಲ ನಾನು ಪ್ರತಿದಿನ ಬೆಳಿಗ್ಗೆ ಛಾವಣಿಯ ಸ್ನಾನಗೃಹಕ್ಕೆ ಹೋಗಿ ರಹಸ್ಯವಾಗಿ ಭಾಬಿಯನ್ನು ನೋಡುತ್ತಿದ್ದೆ. ನಂತರ ನಾನು ಆಗಾಗ್ಗೆ ಭಾಬಿಯ ಬಳಿಗೆ ಹೋಗಲು ಏನಾದರೂ ನೆಪವನ್ನು ಕಂಡುಕೊಳ್ಳುತ್ತಿದ್ದೆ. ಈಗ ಭಾಬಿ ಕೂಡ ನನ್ನ ಸಂಭಾಷಣೆಗಳೊಂದಿಗೆ ಆರಾಮವಾಗಿದ್ದಳು. ಕೆಲವೊಮ್ಮೆ ನನ್ನ ಮನೆಗೆ ಬರುತ್ತಿದ್ದಳು. ಈ ಸಂಭಾಷಣೆಗಳ ಮೂಲಕ ನಾನು ಭಾಬಿಯ ಬಗ್ಗೆ ಬಹಳಷ್ಟು ಕಲಿತೆ. ಉದಾಹರಣೆಗೆ, ಭಾಬಿಯ ಹೆಸರು ರಶ್ಮಿ ಮತ್ತು ಅವಳು ಪದವಿ ಪಡೆದ ನಂತರವೇ ಮದುವೆಯಾಗಿದ್ದಳು. ಭಾಬಿ ನನಗೆ ತುಂಬಾ ಹತ್ತಿರವಾಗಿದ್ದಳು. ಕಾಲೇಜಿನಲ್ಲಿ ಅವಳಿಗೆ ಗೆಳೆಯನಿದ್ದಾನೆ ಎಂದು ಅವಳು ನನಗೆ ತಿಳಿಸಿದಳು. ಭಾಬಿಯ ಕುಟುಂಬಕ್ಕೆ ಇದರ ಬಗ್ಗೆ ತಿಳಿದಾಗ ಅವರು ಸಾಧ್ಯವಾದಷ್ಟು ಬೇಗ ಅವಳ ಮದುವೆಗೆ ವ್ಯವಸ್ಥೆ ಮಾಡಿದರು. ಭಾಬಿ ಏನು ತಿನ್ನಲು ಇಷ್ಟಪಡುತ್ತಿದ್ದಳು ಮತ್ತು ಅವಳು ಏನು ಧರಿಸಲು ಇಷ್ಟಪಡುತ್ತಿದ್ದಳು, ನನಗೂ ಇದರ ಬಗ್ಗೆ ಚೆನ್ನಾಗಿ ತಿಳಿದಿತ್ತು. ಭಾಬಿ ಇದೆಲ್ಲವನ್ನೂ ನನಗೆ ಸ್ನೇಹಿತೆಯಾಗಿ ಹೇಳುತ್ತಿದ್ದಾಳೋ ಅಥವಾ ಅವಳು ನನಗಾಗಿ ಬೇರೆ ಏನಾದರೂ ಮನಸ್ಸಿನಲ್ಲಿಟ್ಟುಕೊಂಡಿದ್ದಳೋ ಎಂದು ನನಗೆ ಇನ್ನೂ ಅರ್ಥವಾಗಲಿಲ್ಲ. ಒಂದು ರಾತ್ರಿ ಜೋರಾಗಿ ಮಳೆ ಬರುತ್ತಿತ್ತು ಮತ್ತು ರಾತ್ರಿ 11 ಗಂಟೆಯ ಸುಮಾರಿಗೆ ನನ್ನ ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. ನಾನು ಗೇಟ್ ತೆರೆದಾಗ ನನ್ನ ಅತ್ತಿಗೆ ತನ್ನ ನೈಟಿಯಲ್ಲಿ ಒದ್ದೆಯಾಗಿ ನಿಂತಿರುವುದನ್ನು ಕಂಡೆ. ಅವಳನ್ನು ನೋಡಿ ನನಗೆ ಆಘಾತವಾಯಿತು ಮತ್ತು ನನ್ನ ಹೃದಯ ವೇಗವಾಗಿ ಓಡಿತು. ನಾನು ಅವಳನ್ನು ಒಳಗೆ ಬರಲು ಹೇಳಿದೆ. ಒಳಗೆ ಬಂದಾಗ ನಾನು ಅವಳಿಗೆ ಒಂದು ಟವಲ್ ಕೊಟ್ಟು ಅವಳ ಒದ್ದೆಯಾದ ತಲೆಯನ್ನು ಒರೆಸಲು ಹೇಳಿದೆ. ನಂತರ ಅವಳು ಟವಲನ್ನು ಸೋಫಾದ ಮೇಲೆ ಇಟ್ಟಳು. ನಂತರ ನಾನು ಅವಳನ್ನು ಕೇಳಿದೆ, ಅವಳು ರಾತ್ರಿ ತಡವಾಗಿ ನನ್ನ ಮನೆಗೆ ಯಾಕೆ ಬರುತ್ತಿದ್ದಾಳೆ ಎಂದು. ಭಾರೀ ಮಳೆಯ ಬಿರಿಯಿಂದಾಗಿ ವಿದ್ಯುತ್ ಸರಬರಾಜು ಕಡಿತವಾಗಿತ್ತು. ಅವಳ ಪತಿ ಕೂಡ ಕೆಲಸದ ನಿಮಿತ್ತ ಊರಿನಿಂದ ಹೊರಗಿದ್ದರು ಮತ್ತು ಅವಳು ಒಬ್ಬಂಟಿಯಾಗಿ ಬೇಸರಗೊಂಡಿದ್ದಳು. ಅದಕ್ಕಾಗಿ ನಾನು ಇನ್ವರ್ಟರ್ ಹೊಂದಿದ್ದ ಕಾರಣ ಅವಳು ನನ್ನ ಮನೆಗೆ ಬಂದಳು. ನಾವು ಸ್ವಲ್ಪ ಸಮಯ ಸುಮ್ಮನೆ ಮಾತನಾಡಿದೆವು. ನಮ್ಮ ಸಂಭಾಷಣೆಯ ಸಮಯದಲ್ಲಿ ನಾನು ಅವಳನ್ನು ಕೇಳಿದೆ, ನಿಮ್ಮ ಪತಿ ಎಲ್ಲಿ ಕೆಲಸ ಮಾಡುತ್ತಾರೆ, ಅವನು ದಿನಗಟ್ಟಲೆ ಹೊರಗಿದ್ದಾನೆ? ಇದನ್ನು ಕೇಳಿ ರಶ್ಮಿ ದುಃಖಿತಳಾದಳು. ನಂತರ ತನ್ನ ಪತಿಗೆ ಇನ್ನೊಬ್ಬ ಮಹಿಳೆಯೊಂದಿಗೆ ಸಂಬಂಧವಿದೆ ಎಂದು ನನಗೆ ತಿಳಿಸಿದಳು. ಈ ಕಾರಣಕ್ಕೆ ಅವನು ಕೆಲಸದ ನೆಪದಲ್ಲಿ ಆ ಮಹಿಳೆಯೊಂದಿಗೆ ಹಲವು ದಿನಗಳ ಕಾಲ ಸಮಯ ಕಳೆಯುತ್ತಾನೆ. ಇದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನಾನು ಕದ್ದು ತಿನ್ನಲು ಯೋಜಿಸುತ್ತಿದ್ದ ಹಣ್ಣನ್ನು ತಟ್ಟೆಯಲ್ಲಿ ಅಲಂಕರಿಸಿ ಬಡಿಸಿದಂತಾಯಿತು ಎಂದು ನಾನು ಭಾವಿಸಿದೆ. ಅದಾದ ನಂತರ ನಾನು ಇದರ ಲಾಭವನ್ನು ಪಡೆದುಕೊಂಡು ಭಾಬಿಯನ್ನು ಭಯ್ಯಾನ ವಿರುದ್ಧ ಕೆರಳಿಸಿದೆ. ಅದಾದ ನಂತರ ನೀವು ಯೋಚಿಸುತ್ತಿರುವ ಎಲ್ಲವನ್ನೂ ನಾನು ಮಾಡಿದೆ. ಸ್ನೇಹಿತರೆ, ನನ್ನ ಈ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿದ್ದೀರಿ ಎಂದು ಕಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿ. ನೀವು ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನೀವು ಮೊದಲ ಬಾರಿಗೆ ನಮ್ಮ ಚಾನೆಲ್ಗೆ ಬಂದಿದ್ದರೆ ಖಂಡಿತವಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.